ಸ್ವಾಮಿ ಪರಮಾತ್ಮ ದೈವರಾಜ ಮಾಯಕರ ಸರ್ವ ವಿಚಾರ ಗೋಚಾರತ್ತಿನ ಸರ್ವಂತರ ಶಕ್ತಿ ಮೀರಿದ ಭಕ್ತಿ ಮಲ್ಪ ಸಂಸಾರ ಪವಿತ್ರವಾಯನ ಪೇಟೆ ಬಿಟ್ಟದ ಮಾಯಕರ ನದಾನ ಜಿಂಜಲ್ ಕಪ್ಪಲ್ಪುನಚಿನ ಪುತ್ತುಡು ಆರೋಗ್ಯದ ರೀತಿ ಬತ್ತಿನ ಬಂಧಾನದ ಪುತ್ತುಡು ವೈದ್ಯರ ಮೊದಲು ವೈದ್ಯರ ಕೈ ಬಿಡ್ತಿನ ವಿಚಾರ. ಇವಾಗ ಆ ಪೊರ್ತುಡು ದಾನ ಜನ್ಮ ಕೊರ್ನ ಶಿಶುಬಾಲೆಲ್ಲ ಅಪ್ಪೆಲ್ಲ ಒರಿಪಾದ ಕೊರಿಯರಂದಾಂಡ ಪವಿತ್ರವಾಯನ ಪೇಟೆ ಬೆಟ್ಟದ ಮಣ್ಣಿಡ ಆ ಶಿಶುಬಾಲೆಗೆ ನಾಮಕರಣ ಮಲ್ಪೆ ಮತ್ತು ಆಶದ ಪ್ರಕಾರ ಕೈ ಪ್ರಾರ್ಥನೆ ಮಲ್ಪುಂದೇನು. ಅಕುಲು ಮಲ್ತಿನ ಕೈ ಪ್ರಾರ್ಥನೆಗೆ ಕಿವಿ ಕೊರೊಂದು ಆ ಶಿಶುಬಾಲೆಗೂ ಹೊತ್ತು ದೇವಿನ ಕೊರ್ಲುಡು ಜನನನ್ನು ಕೊರ್ಪಾದಿನ ಮಾಯ ಮಹಾತ್ಮೆ ನಿದ ದಿನೋಟ ಆ ಶಿಶುಬಾಲೆ ಮುಹೂರ್ತ ಮಲ್ದಿರ ಮಾಯ ದೈವರಾಜ ಸತ್ಯಕ್ಕೋಡದ ಮಹಾಪುತ್ರನ್ನು ಕೊನೊಂದು ಸತ್ಯ ಸಾರ್ಲ ಭಕ್ತದ ಅಧಿಕಾರಿಯರಿಗೆ ಬರಗುತ್ತಿದ್ದನ್ನು ಕೊಂದು ಪ್ರಧಾನ ಈ ಸಾನ್ನಿಧ್ಯೋಡು ಪತ್ತು ಸಮಸ್ತದ ಸಾಲು ಮುಕ್ಕುಟು ಆ ಶಿಶುಬಾಲಿಗೆ ನಾಮಕರಣ ಮಲ್ಪುಡು ಬಂದ ಉದ್ದೇಶದ ಮುಹೂರ್ತ ಆತೇರು. ಈ ಪೊರ್ತುಡು ಪತ್ತು ಸಮಸ್ತೆ ಮಲ್ಪುನ ಕಾರ್ಯಾನುಭಾಗ ಧರ್ಮಾದಿ ನಡಪಾದು ಆ ಶಿಶುಬಾಲಿಗೆ ನಿಮಿತ್ತಲ ಆರೋಗ್ಯದ ಬರ್ಪುನ ಓಯತ್ತರದ ಬಂಧಾನತ್ತಂದ ನಾಲ್ ಅಂಗಗು ಎಲ್ಪ ನರಮನು ಕೂಡ ಅಂಗಸುಖ ಆರೋಗ್ಯ ಭಾಗ್ಯ ಅಂಗ ಚೈತನ್ಯದಗಾದು ಬದುಕಡದಾದ ಮಾತ ಆಶೆನ ತೊಂದೆರ ಅಕುಲು ಮಲ್ತಿನ ಆಶೆಗೆ ಓಲ್ಲ ಮೋಸ ಅವರು ಬರಂದ ಪೊತ್ತುದ ಕಾರ್ಯನ ಕೊಲ್ಲುಡು ಮಲ್ಪಾದು ಆ ಶಿಶುಬಾಲೆಗು ಉಜ್ವಲವಾಯಿನ ಭವಿಷ್ಯತ್ತುಂಡಿಗೆ ಅನ್ನು ಮಲ್ಪ ಒಂದು.
ಆವೊಂದಿತ್ತಿಜಿ. ಅಂಚ ಯಾನ್ ಇಡೆಗ್ ಒಂದ್ಸಲ ಬತ್ತಿನದಾಗ ಮುಲ್ಪ ಒಂದು ಮೂಲು ಕುಲ್ಲುದು ದೇವೆರೆಡ ನಟ್ಟೊಂದು ಪೋಯೆ. ಎನ್ನ ಮಗಲೆಗ್ ಬಾಲೆ ಆಂಡ ದೆಲೆ ಸಾರ್ಪೊಂದು ಪೋದಿತ್ತೆ. ಆಂಡ ಅವ್ಲು ಒಂಜಿ ಬಂಜಿನಾಲ್ ಆಯೊಲ್ಲ ಬೇಗ ಸಮಯಡ್ ಮುಲ್ತುರ್ದು ಪೋದು ಒಂದು ತಿಂಗಳು ಬಿಟ್ಟು ಬಂಜಿನಾಲ್ ಆಯೆರ್. ಆಯಿನೆಡ್ದ್ ಬೊಕ್ಕ ಅಲೆಗ್ 5 ತಿಂಗಳು ಬರ್ನಾಗ ದೆಂಗು ಜ್ವರ ಬತ್ತುಂಡು. ಆ ದೆಂಗು ಜ್ವರಟ್ ಪ್ಲೇಟ್ಲೆಟ್ 18,000ಗ್ ಬತ್ತುಂಡು. ಅಕುಲು ರಡ್ಡ್ ಜನಲ ಸರಿನ್ ಪಾಡ್ದ್ ರೆಡಿ ಆದಿತ್ತೆರ್ ಬಾಲೆನ್ ದೆಪ್ಪೆರೆ. ಗೆಂಡ ಕೇನ್ನಗ ಇಜ್ಜಿ ಪಂಡೆ. ಕಾಂಡೆ ಯಾನ್ ಬರ್ನಾಗ ಡಾಕ್ಟ್ರ್ ಇಜ್ಜಿ ದೆಪ್ಪೆರೆ ಮಲ್ಲ ಐಸಿಯುಲ ಸೊಂಪೊಂದುಲ್ಲ ಪಂಡೆರ್. ಅಪಗ ಯಾನ್ ಕೊರಗಜ್ಜನೆ ನಟುದು ಬೇರೆ ಬಾಲೆಲ ಎನ್ನ ಮಗಲ್ಲ ಎನ್ನ ಬಾಲೆಲ ರಡ್ಡೆಲ್ಲ ಒಯ್ಪ ಕೊರುಂಡ ಮೂಲ್ಯ ಸೊಂಬತ್ತದು ಮೂಲು ಕೊರಗಜ್ಜನ ಎದುರುಡು ಯಾನ್ ಪುದರ್ ದೀಪ ಪಂಡುದು ಪಂಡೆ. ಅಂಚೆನೆ ಇತ್ತೆ ಎನ್ನ ಬಾಲೆಲ ಎನ್ನ ಪುಲ್ಲಿಲ ಎನ್ನ ಮರ್ಮಯ ಪೂರ ಒಟ್ಟುಡು ಬರ್ತದೆ ಎಂಕುಲು ಫ್ಯಾಮಿಲಿ.
ಪ್ಲೇಟ್ಲೆಟ್ ಇರ್ತದೆ ಚಾ.
ಎಂಕಲ್ ಪ್ಲೇಟ್ಲೆಟ್ ಪಂಡದು ಒಂಜಿ ಅವರ್ ಚೆಕಪ್ ಬರ್ನಾಗ 80,000 ಮುಟ್ಟ ಬರ್ತುಂಡು. ಅಂತ ಖುಷಿ.
ಅಜ್ಜನ ಪವಾಡ.
ಅಜ್ಜ ಒಂದು ಅಜ್ಜನ ಪವಾಡ ಪಂಡದು ಎಂಕುಲು ಎನ್ನದು ಇಡೆಗೆ ಬರ್ತದೆ. ಮೂಲೆ ಕಾತದೆ 4 ತಿಂಗಳು 5 ತಿಂಗಳು ಗುರಿ ಬತ್ತ ಮೂಲೆ ಬರ್ತದೆ ಪುದರ್ ದೀವೊಂದಿಲ್ಲ.
ಹನಿ ಬಂದು.
ಹನಿ ಹನಿ ಪಂಡದು ಪುದರ್ ಎಂಕುಲು ಬೊಕ ಹ್ಯಾರಿಕ ಪಂದ್ ದೀತ.